ಇಲ್ಲಿ ನೀರು ಬರ್ತಾ ಇರೋದು ನೋಡ್ತಾ ಇದ್ದೀರಲ್ವ, ಇದು ಪಾಪ ವಿನಾಶಿನಿ ದೇವಸ್ಥಾನ.
Claim Shines Govinda Namo Now.
ನೋಡಿ, ಇಲ್ಲಿ ಹೊರಗಡೆಯಿಂದ ತೆಗ್ದಿರೋದು. ಒಳಗಡೆ ಫೋಟೋ ತೆಗಿಯೋದಕ್ಕೆ ಅಲೋಡ್ ಇಲ್ಲ, ಹಾಗಾಗಿ ಹೊರಗಡೆ ಒಂದಷ್ಟು ಫೋಟೋ ವೀಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರಲ್ಲ, ಇದು ಪಾಪ ವಿನಾಶಿನಿ ದೇವಸ್ಥಾನ ಅಂತ ಹೇಳ್ತಾರೆ. ಈ ನೀರನ್ನು 3 ಸಲ ತಲೆಗೆ ಹಾಕ್ಕೊಂಡ್ರೆ ನಾವು ಮಾಡಿರುವಂಥ ಪಾಪ ಎಲ್ಲ ಕಳೆಯುತ್ತೆ ಅನ್ನೋ ಪ್ರತೀತಿ ಇದೆ. ತಿರುಮಲೆಗೆ ಹೋಗಿ ಬಂದಮೇಲೆ ಕಂಪಲ್ಸರಿ ಈ ದೇವಸ್ಥಾನಕ್ಕೆ ಬಂದು ಹೋಗಬೇಕು ಅಂತ ಹೇಳ್ತಾರೆ. ಸೊ ನಮಗೆ ಟೈಮ್ ಇಲ್ಲ, ನಮಗೆ ರಿಸರ್ವೇಷನ್ ಆಗಿಬಿಟ್ಟಿದೆ, ಹೋಗಬೇಕು ಅಂತನ್ನೋರು ಯಾವ ದೇವಸ್ಥಾನ ವಿಸಿಟ್ ಮಾಡದೇ ಇದ್ದರೂ ಈ ದೇವಸ್ಥಾನ ವಿಸಿಟ್ ಮಾಡಿ ಹೋಗಲೇಬೇಕು. ಸುಮಾರು ಒಂದು 10 ದೇವಸ್ಥಾನಗಳಿದೆ, ಅದರಲ್ಲಿ ಇದು ಒಂದು. ಬಟ್ ಮೇಯ್ನಾಗಿ ಇದಕ್ಕೆ ಬಂದು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ಇಲ್ಲಿ ಬಂಡೆಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ನೀರನ್ನು ಹಾಕ್ಕೊಳ್ಳೋದ್ರಿಂದ, ತಲೆ ಮೇಲೆ ಹಾಕ್ಕೊಳ್ಳೋದ್ರಿಂದ ನಾವು ಮಾಡಿರೋಂಥ ಪಾಪ ಎಲ್ಲ ಕಳೆಯುತ್ತೆ ಅಂತ ಹೇಳ್ತಾರೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆ ಸೀನರಿ. ಹಂಗೆ ಕೂಡ ಇಲ್ಲಿ ಒಂದಷ್ಟು ಸೀನರೀಸ್ ಕೂಡ ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಪ್ಲೇಸು. ಸೊ ನಮ್ಗೆ ಜಾಸ್ತಿ ಹೊತ್ತಲ್ಲಿ ಇರೋದಕ್ಕಾಗಲಿಲ್ಲ, ಸಂಜೆ ಟೈಮ್ ಹೋಗಿದ್ರಿಂದ ನಮಗೂ ಟೈಮ್ ಸಿಕ್ಕಿರಲಿಲ್ಲ. ಟೈಮ್ ಜಾಸ್ತಿ ಇಲ್ಲದೆ ಇರೋ ಕಾರಣಕ್ಕೆ ಒಂದು 2-3 ದೇವಸ್ಥಾನ ವಿಸಿಟ್ ಮಾಡಿಕೊಂಡು ಬಂದಿದ್ದೀವಿ. ಒಳಗಡೆ ಫೋಟೋ ತೆಗಿಯೋದಕ್ಕೆ ಅವಕಾಶ ಇರಲಿಲ್ಲ, ಸೊ ತೆಗಿಯೋಕ್ಕೆ ಬಿಡಲಿಲ್ಲ, ಅಲೋಡ್ ಇರಲಿಲ್ಲ.